ನಮಸ್ಕಾರ. ಮಮತಾರವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಮೇಡಮ್, ಈ ಕೈ ಮದ್ದಿನ ಜೊತೆಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಭೂತ ಪ್ರೇತಗಳ ಕಾಟ ಜಾಸ್ತಿ ಆಗೋ ಹಾಗೆ ಮತ್ತು ಅವುಗಳಿಂದ ನಮಗೆ ಹೆಚ್ಚೆಚ್ಚು ಸಮಸ್ಯೆ ಆಗೋ ಹಾಗೆ ಮಾಡಿರ್ತಾರಲ್ಲ ಮೇಡಮ್, ಈಗ ನೀವು ಕೊಟ್ಟಿರ್ತಕ್ಕಂಥ ಪ್ರಸಾದದ ಜೊತೆಯಲ್ಲೇ ನಾವು ಯಾವ ರೀತಿಯಾಗಿರ್ತಕ್ಕಂತಹ ಮನೆಯಲ್ಲೇ ಏನಾದರೂ ಒಂದು ಪರಿಹಾರ ಮಾಡ್ಕೋಬಹುದು, ನಾವು ಹೇಗೆ ಎಚ್ಚರಿಕೆ ವಹಿಸ್ಬೋದು, ನಾವು ಇದರಿಂದ ನಾವು ಹೇಗೆ ಪಾರಾಗಬಹುದು, ಅದ್ರ ಬಗ್ಗೆ ನಂಗೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ನಾವು ಕೈಮದ್ದಿನ ವಿಷಯದಲ್ಲಿ ನಿಮಗೆ ಒಂದು ಪ್ರಸಾದವನ್ನು ಕೊಟ್ಟಿರ್ತೀವಿ. ಜೊತೆ ಕೆಲವೊಬ್ಬರಿಗೆ ತಾಯ್ತ, ಬೇರು ಅಥವಾ ಎಳೆ ಈ ಥರದ್ದೆಲ್ಲ ನಾವು ಕೊಟ್ಟಿರ್ತೀವಿ. ಕೊಟ್ಟಿದ್ದಾದಮೇಲೆ ಅದ್ರ ಜೊತೆಯಲ್ಲಿ ನೀವು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವಿಭೂತಿಯನ್ನು ಮಂತ್ರಿಸ್ಕೊಂಡು ಬಂದು ಮತ್ತು ಅಲ್ಲಿ ಪೂಜಾರಿಗೆ ಹೇಳಬೇಕು ನೀವು ಈ ಥರದ ಸಮಸ್ಯೆ ಇದೆ ನನಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ವಿಭೂತಿಯನ್ನು ಮಂತ್ರಿಸ್ಕೊಂಡು ಬಂದು, ನೋಡಿ ಈಗ ನಾನು ಹಣೆಗೆ ಇಟ್ಕೊಂಡಿದ್ದೆಲ್ಲ ಈ ಥರನಾದ್ರೂ ನೀವು ಹಣೆಗೆ ಇಟ್ಕೋಬಹುದು. ಮತ್ತು ಇದ್ರ ಜೊತೆಯಲ್ಲಿ ಸ್ವಲ್ಪ ಹಣೆಗಿಟ್ಕೊಂಡು ಬಾಯಿಗೂ ಕೂಡ ಸ್ವಲ್ಪ ಸೇವನೆ ಮಾಡಬೇಕು. ವಿಭೂತಿ ಒರ್ಜಿನಲ್ಲ ಏನು ಅಂತ ಸ್ವಲ್ಪ ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ಸೇವನೆ ಮಾಡಿ. ಒರ್ಜಿನಲ್ ಇರ್ತಕ್ಕಂಥ ವಿಭೂತಿನ ತೆಗೆದುಕೊಂಡು ಹೋಗಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಅದನ್ನು ತೊಗೊಂಬಂದು ಹಣೆಗೆ ಹಚ್ಚಿ ಮತ್ತು ಬಾಯಿಗೆ ಸೇವನೆಯನ್ನು ಬಾಯಿಗೆ ಹಾಕ್ಕೊಂಡು ಸೇವನೆಯನ್ನು ಮಾಡೋದ್ರಿಂದ ಮತ್ತು ಅದ್ರ ಜೊತೆನಲ್ಲೂ ಕೂಡ ಒಂದು ಪಾಕೆಟಲ್ಲಿ ವಿಭೂತಿಯನ್ನು ಈಗ ನೀವು ಮಲ್ಕೊಳ್ತೀರಲ್ಲ ಹಾಸಿಗೆ, ಆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದನೂ ಕೂಡ ಈ ಭೂತ ಪ್ರೇತಗಳ ಚೇಷ್ಟೆ ಏನಾದರೂ ಇತ್ತು ಅಂತ ಅಂದರೆ ನಿವಾರಣೆ ಆಗ್ತಾ ಬರುತ್ತೆ. ಇದನ್ನು ಕೂಡ ನೀವು ಈಗ ನಾನು ಕೊಟ್ಟಿರ್ತಕ್ಕಂಥ ಪ್ರಸಾದ ಮತ್ತು ರೆಮಿಡಿ ಏನು ಹೇಳ್ಕೊಡ್ತೀನಿ ಅದ್ರ ಜೊತೆಯಲ್ಲಿ ನೀವು ಮನೆಯಲ್ಲೇ ಮಾಡಬಹುದು. ಈಗ ವೀರಭದ್ರೇಶ್ವರ ಸ್ವಾಮಿಯ ಪವಾಡದ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಅಂತಹ ಒಂದು ಸ್ವಾಮಿ ಸನ್ನಿಧಾನಕ್ಕೆ ಹೋಗಿ ವಿಭೂತಿಯನ್ನು ಮಂತ್ರಿಸ್ಕೊಂಡು ಬಂದು ನಾವು ಸೇವನೆ ಮಾಡೋದು, ಹಣೆಗಿಟ್ಕೊಳ್ಳೋದು, ಮಂಚದಡಿ ಇಟ್ಕೊಂಡು ಮಲ್ಕೊಳ್ಳೋ ಅಂಥದ್ದು, ಆ ಸ್ವಾಮಿಯ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಎಂಥ ಭೂತ ಪ್ರೇತ ಚೇಷ್ಟೆ ಏನಾದರೂ ಇತ್ತು ಅಂತ ಅಂದರೆ ನಿವಾರಣೆ ಆಗ್ತಾ ಬರುತ್ತೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.